ಲೋಕಸಭೆ ಚುನಾವಣೆ ದಿನಾಂಕ ಘೋಷಣೆಯಾಗುವುದಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಂತದ್ದು. ಕೆಲವೇ ದಿನಗಳಲ್ಲಿ ಲೋಕಸಭೆ ಚುನಾವಣೆ ಯಾವಾಗ ನಡೆಯುತ್ತೆ, ಮುಹೂರ್ತ ಫಿಕ್ಸ್ ಆಗಲಿದೆ. ಅದರ ಮಧ್ಯದಲ್ಲಿ BJP ಇದೀಗ ಲೋಕಸಭೆ ಚುನಾವಣೆಗೆ ಕಸರತ್ತನ್ನ ನಡೆಸ್ತಾ ಇದೆ. ಈಗಾಗಲೇ ನೂರ ತೊಂಬತ್ತೈದು ಜನ ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನ ಬಿಡುಗಡೆ ಮಾಡಿರುವಂತಹ BJP ಶುಕ್ರವಾರ ಎರಡನೇ ಪಟ್ಟಿ ಬಿಡುಗಡೆಗೊಳಿಸುವಂತ ಸಾಧ್ಯತೆ ಇದೆ. ಮೊದಲ ಪಟ್ಟಿಯಲ್ಲಿ ಕರ್ನಾಟಕದ ಯಾವ ಕ್ಷೇತ್ರಕ್ಕೂ ಅಭ್ಯರ್ಥಿಯನ್ನ ಫೈನಲ್ ಮಾಡಿರಲಿಲ್ಲ. ಇದೀಗ ಎರಡನೇ ಪಟ್ಟಿಯಲ್ಲಿ ಕರ್ನಾಟಕದ ಹಲವಾರು ಕ್ಷೇತ್ರಗಳಿಗೆ ಅಭ್ಯರ್ಥಿಯನ್ನ ಫೈನಲ್ ಮಾಡುವಂತ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಾ ಇದೆ. ಈಗಾಗಲೇ ವಿಪಕ್ಷ ನಾಯಕ ಆರ್ ಅಶೋಕ್ ಜೊತೆಗೆ BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, BJP ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ಗೃಹ ಸಚಿವ ಅಮಿತ್ ಶಾ ಸೇರಿದಂತೆ ಹಲವಾರು ಜನರ ನಡುವೆ ಸಭೆ ನಡೆದಿದೆ. ಈ ಸಭೆಯಲ್ಲಿ ಕರ್ನಾಟಕದಲ್ಲಿರುವಂತಹ ಕ್ಷೇತ್ರಗಳಿಗೆ ಯಾರನ್ನ ಅಭ್ಯರ್ಥಿ ಮಾಡಬೇಕು ಅನ್ನುವಂತ ಕುರಿತು ಪಟ್ಟಿ ಫೈನಲ್ ಆಗಿದೆ. ಹಾಗಾಗಿ ಶುಕ್ರವಾರ ಬಿಡುಗಡೆಯಾಗುವಂತಹ ಪಟ್ಟಿಯಲ್ಲಿ ಕರ್ನಾಟಕದ ಹಲವಾರು ಕ್ಷೇತ್ರಗಳ ಹೆಸರು ಬರಬಹುದು ಅನ್ನುವಂತ ನಿರೀಕ್ಷೆಯನ್ನ ಮಾಡಲಾಗಿದೆ. ಇದೀಗ ಸುಮಾರು ಹತ್ತಕ್ಕೂ ಹೆಚ್ಚು ಜನ ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪಲಿದೆ ಅನ್ನುವಂಥದ್ದು BJP ಮೂಲಗಳಿಂದ ತಿಳಿದು ಬರ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಬೀದರ್, ಬೆಳಗಾವಿ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು ಉತ್ತರ ಸೇರಿ ಒಂದಿಷ್ಟು ಕ್ಷೇತ್ರಗಳಲ್ಲಿ ಹೊಸ ಮುಖಗಳನ್ನ ಪರಿಚಯಿಸುವುದಕ್ಕೆ BJP ಮುಂದಾಗಿದೆ. ಮೊದಲ ಪಟ್ಟಿಯ ಮಾನದಂಡವನ್ನ ಗಮನಿಸಿದ್ರೆ ಹಲವು ಹಾಲಿ ಸಂಸದರಿಗೆ BJP ಕೋಕ್ ನೀಡೋದು ಖಂಡಿತ ಅಂತ ಹೇಳಲಾಗ್ತಾ ಇದೆ. ಇನ್ನು ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ ಅವರನ್ನ ಬೆಂಗಳೂರು ಕೇಂದ್ರಕ್ಕೆ ಕಳುಹಿಸಿ ಬೆಂಗಳೂರು ದಕ್ಷಿಣಕ್ಕೆ ಹೊಸ ಅಭ್ಯರ್ಥಿಯನ್ನ ಪ್ರಕಟಿಸುವ ಸಾಧ್ಯತೆ ಇದೆ. ಅದೇ ರೀತಿ ದಕ್ಷಿಣ ಕನ್ನಡದಲ್ಲಿ ಅರುಣ್ ಕುಮಾರ್ ಪುತ್ತಿಲ ಬಂಡಾಯವನ್ನ ತಣಿಸಲು ಹೊಸ ಅಭ್ಯರ್ಥಿ ಘೋಷಿಸುವ ನಿರೀಕ್ಷೆ ಇದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಲೋಕಸಭೆ ಚುನಾವಣೆಗೆ ದಿನಾಂಕ ಘೋಷಣೆ ಆಗೋದಕ್ಕೆ ಕೆಲವೇ ದಿನಗಳು ಬಾಕಿ ಇದ್ದು ಅದರ ಮಧ್ಯದಲ್ಲಿ BJPಯ ಎರಡನೇ ಪಟ್ಟಿ ಬಿಡುಗಡೆಯಾಗುವಂತಹ ಸಾಧ್ಯತೆ ಇದೆ. ಶುಕ್ರವಾರ BJPಯ ಎರಡನೇ ಪಟ್ಟಿ ಬಿಡುಗಡೆಗೊಳ್ಳಬಹುದು ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಇದರಲ್ಲಿ ಕರ್ನಾಟಕದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನ ಘೋಷಿಸಬಹುದಾ? ಇದರ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ನಯನ, ಕರ್ನಾಟಕದಲ್ಲಿ ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತ ಚುನಾವಣೆಯಲ್ಲಿ BJP ಭರ್ಜರಿ ಗೆಲುವನ್ನ ಪಡೆದಿತ್ತು. ಇಪ್ಪತ್ತೈದು ಸಂಸದರು ಆಯ್ಕೆಯಾಗಿ ಬಂದಿದ್ರು. ಕನಿಷ್ಠ ಆ ಗೆಲುವನ್ನ ಪಡಿಲಿಕ್ಕೆ ಅಥವಾ ಅದ್ರ ಹತ್ತಿರದ ಗೆಲುವನ್ನಾದ್ರೂ ಪಡಿಲಿಕ್ಕೆ BJP ತುಂಬಾ ಸರ್ಕಸ್ ಮಾಡ್ತಾ ಇದೆ. ಚುನಾವಣೆ ಸಂದರ್ಭದಲ್ಲಿ ಈಗ ನಡೀತಾ ಇರ್ತಕ್ಕಂಥ ವಿದ್ಯಮಾನಗಳೇ ಅದಕ್ಕೆ ಒಂದ್ ರೀತಿ ಮೇಲ್ನೋಟದ ಸಾಕ್ಷಿಯನ್ನು ಒದಗಿಸ್ತಾ ಇದ್ದಾವೆ. ಈಗ BJPಯ ಒಂದು ಪಟ್ಟಿ ರಿಲೀಸ್ ಆಗಿದೆ. ಬಹುತೇಕ ಉತ್ತರ ಭಾರತದ ರಾಜ್ಯಗಳ ಪಟ್ಟಿಗಳಲ್ಲೇ ಹೆಸರುಗಳೇ ಇದಾವೆ. ಮೋದಿ ಅವರು ವಾರಣಾಸಿಯಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತ ಹಿಡಿದು ಸರಿ ಸುಮಾರು ಇನ್ನೂರು ಹೆಸರುಗಳು ಅಲ್ಲಾಗ್ಲೇ ಘೋಷಣೆ ಆಗಿದೆ. ಈಗ ಎರಡನೇ ಪಟ್ಟಿ ಬಹುಶಃ ಇನ್ನು ಕೆಲವೇ ಗಂಟೆಗಳಲ್ಲಿ ರಿಲೀಸ್ ಆಗ್ಬೋದು. ಅದರಲ್ಲಿ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳ ಹೆಸರುಗಳು ಸಹ ಇರ್ಬೋದು ಅನ್ನೋದು ಎಲ್ಲರ ನಿರೀಕ್ಷೆ ಇದೆ. ಆದ್ರೆ ಈಗ ಇರ್ತಕ್ಕಂಥ ಬೆಳವಣಿಗೆ ಸುದ್ದಿ ಏನು ಅಂತಂದ್ರೆ, ಈಗ ಏನು ಹಾಲಿ ಇಪ್ಪತ್ತೈದು ಜನ BJPಯ ಸಂಸದರಿದ್ದಾರೆ, ಅದರಲ್ಲಿ ಕನಿಷ್ಠ ಹತ್ತು ಜನಕ್ಕೆ ಟಿಕೆಟ್ ಮಿಸ್ ಆಗ್ಬೋದಾ, ಆ ತರದ ಚರ್ಚೆ BJPಯ ವಲಯದಲ್ಲಿ ವರಿಷ್ಠರಲ್ಲಿ ನಡೀತಾ ಇದೆ. ಹಾಗಾಗಿ ಯಾರಿಗೆ ಟಿಕೆಟ್ ಮಿಸ್ ಆಗ್ಬೋದು, ಏನಾಗ್ಬೋದು ಅಂತ ಹೇಳಿ ಈಗ ತೀವ್ರ ಚರ್ಚೆ ಎಲ್ಲ ಕಡೆ ನಡೀತಾ ಇದೆ. ಈಗ ಈಗಿರ್ತಕ್ಕಂಥ ಚರ್ಚೆನಲ್ಲೇ ಈಗ ಹಾವೇರಿನಲ್ಲಿ ಉದಾಸಿ ಅವರು ಬಹಳ ಮುಂಚೆನೆ ನಾನು ಚುನಾವಣೆಗೆ ನಿಲ್ಲಲ್ಲ ಅನ್ನೋದನ್ನ ಅವರು ಘೋಷಣೆ ಮಾಡಿದ್ರು. ಆದ್ರೆ ಅವ್ರನ್ನ ಮನವೊಲಿಸ್ತಾರ ಅಥವಾ ನಿಲ್ಲಿಸ್ತಾರ ಅಥವಾ ಅಲ್ಲಿ ಬದಲಾಯಿಸ್ತಾರ ಅನ್ನೋದೊಂದು ಮುಖ್ಯ ವಿಷಯ. ಬಹುಶಃ ಹಾವೇರಿನಲ್ಲಿ ಹಾಲಿ ಸಂಸದರಿಗೆ ಟಿಕೆಟ್ ಸಿಗುವ ಸಾಧ್ಯತೆ ಕಡಿಮೆ ಇದೆ. ಇನ್ನೊಂದು ಅನಿರೀಕ್ಷಿತ ಬೆಳವಣಿಗೆಯಲ್ಲಿ ತೇಜಸ್ವಿ ಸೂರ್ಯ ಏನ್ ಬೆಂಗಳೂರಿನಿಂದ ಸಂಸದರಾಗಿದ್ರು, ಅವರ ಸ್ಥಾನದಲ್ಲಿ ಬೇರೆಯವರು ನಿಲ್ಲಿಸ್ತಾರ ಅಂತಕ್ಕಂಥ ಒಂದು ಚರ್ಚೆ ಇದೆ. ಯಾಕಂದ್ರೆ ಈ ಹಿಂದೆ ನಡೆದಂತ ಚುನಾವಣೆಯಲ್ಲಿ ಅದು ಅನಂತ್ ಕುಮಾರ್ ಅವರು ಪ್ರತಿನಿಧಿಸುವಂತ ಕ್ಷೇತ್ರ ಅದು. ಅಲ್ಲಿ ತೇಜಸ್ವಿನಿ ಅನಂತ್ ಕುಮಾರ್ ಅವರಿಗೆ ಟಿಕೆಟ್ ಕೊಡ್ಬೇಕು ಅಂತ ಇತ್ತು. ಆದ್ರೆ ಅಂತಿಮವಾಗಿ ಆ BJP ತೇಜಸ್ವಿ ಸೂರ್ಯ ಅವರಿಗೆ ನಿಲ್ಲಿಸ್ತು, ಅಲ್ಲಿ ಗೆದ್ದು ಬಂದ ತೇಜಸ್ವಿ ಸೂರ್ಯ. ಆದ್ರೆ ಅಲ್ಲಿ ಅವರನ್ನ ಬದಲಾಯಿಸಿ ಬೇರೆಯವರಿಗೆ ಟಿಕೆಟ್ ಕೊಡುವ ಸಾಧ್ಯತೆ ಇದೆ. ಹಂಗಂತೇಳಿ ತೇಜಸ್ವಿ ಸೂರ್ಯ ಅವರಿಗೆ ಟಿಕೆಟ್ ಸಿಗೋದಿಲ್ವಾ? ಬಹುಶಃ ಹೇಳಕ್ಕಾಗೋದಿಲ್ಲ. ಅವರಿಗೇನಾದ್ರೂ ಬೇರೆ ಕ್ಷೇತ್ರವನ್ನ BJP ವರಿಷ್ಠರು ಯೋಚನೆ ಮಾಡ್ತಾ ಇದಾರಾ ಅಂತೇಳಿ. ಈಗಾಗಲೇ ಅವರು ಆ ಯುವ ಮೋರ್ಚಾದ ರಾಷ್ಟ್ರೀಯ ಅಧ್ಯಕ್ಷರಾಗಿಯೂ ಸಹ ಅನುಭವವನ್ನು ಪಡೆದರು, ದೆಹಲಿಯಲ್ಲಿ ಹೆಸರು ಮಾಡಿದರು. ಹಾಗಾಗಿ ಅವ್ರದ್ದು ಏನು ಕತೆ, ಬಹುಶಃ ಅವರಿಗೆ ಅವರು ಈಗ ಪ್ರತಿನಿಧಿಸುವಂತ ಕ್ಷೇತ್ರದಲ್ಲಿ ಟಿಕೆಟ್ ಸಿಗುವ ಸಾಧ್ಯತೆ ಕಡಿಮೆ ಅಂತಾನೆ ಈಗ ಹೇಳ ಹೇಳಲಾಗ್ತಾ ಇದೆ. ಇನ್ನ ದಾವಣಗೆರೆಯಲ್ಲಿ ಜಿ ಎಂ ಸಿದ್ದೇಶ್ವರ್, ಈ ಹಿಂದೆ ಶಾಮನೂರು ಶಿವಶಂಕರಪ್ಪ ಆಗ್ಲಿ, ಎಸ್ ಎಸ್ ಮಲ್ಲಿಕಾರ್ಜುನ್ ಆಗ್ಲಿ ಇಬ್ಬರು ಟಿಕೆಟ್ ಅನ್ನು ನಿರಾಕರಿಸಿದಾಗ ಕಾಂಗ್ರೆಸ್ನಿಂದ ಎಚ್ ಪಿ ಮಂಜಪ್ಪ ಅಲ್ಲಿ ಸ್ಪರ್ಧೆ ಮಾಡಿ ಕಣದಲ್ಲಿ ಇಳಿದಿದ್ರು. ಆದ್ರೆ ಒಂದ್ ರೀತಿನಲ್ಲಿ ಅವರು ಸೋಲ್ತಾರೆ ಅಂತ ಮೇಲ್ನೋಟಕ್ಕೆ ಆಗಿರ್ತಕ್ಕಂಥ ಅಲೆ ಹೇಳ್ತಾ ಇತ್ತು. ಆದ್ರೂ ಸಹ ಎಚ್ ಪಿ ಮಂಜಪ್ಪ ಅವ್ರು ನಿಂತಿದ್ರು. ಆದ್ರೆ ಈಗ ಕಾಂಗ್ರೆಸ್ ನಲ್ಲಿ ಅಭ್ಯರ್ಥಿ ಯಾರು ಅಂತ ಹುಡುಕ್ತಾ ಇದ್ದಾರೆ. ಆದ್ರೆ ಈ ನಡುವೆ ಜಿ ಎಂ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಸಿಗುತ್ತಾ ಅಂತಕ್ಕಂಥ ಪ್ರಶ್ನೆ ಇದೆ. ಆದ್ರೆ ಈಗಿರ್ತಕ್ಕಂಥ ಚರ್ಚೆನಲ್ಲಿ ಜಿ ಎಂ ಸಿದ್ದೇಶ್ವರ್ ಅವರು ಟಿಕೆಟ್ ಅನ್ನ ಪಡಲಿಕ್ಕೆ ಸ್ವಲ್ಪ ಹರಸಾಹಸ ಪಡ್ಬೇಕಾಗ್ಬರಬಹುದು. ಟಿಕೆಟ್ ಅವರಿಗೆ ಸಿಕ್ತು ಅಂತಂದ್ರೆ ಅದೊಂದು ಪವಾಡ ಅಂತಕ್ಕಂಥ ಪರಿಸ್ಥಿತಿ ಇದೆ. ಸಿಗ್ಬೋದು, ಸಿಗದೆ ಇರ್ಬೋದು. ಆದ್ರೆ ಈಗಿರುವ ಚರ್ಚೆನಲ್ಲಿ ಅವ್ರಿಗೆ ಸಿಗುವ ಸಾಧ್ಯತೆ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಸಿಕ್ಕರೂ ಸಹ ಆಶ್ಚರ್ಯ ಇಲ್ಲ, ಯಾಕಂದ್ರೆ BJPಯಲ್ಲಿ ಇನ್ನೊಬ್ಬ ಅಭ್ಯರ್ಥಿಯನ್ನ ಅಲ್ಲಿ ಹುಡುಕ್ಬೇಕಾಗತ್ತೆ. ಈ ರೀತಿ ಕರ್ನಾಟಕದಲ್ಲಿ ಸರಿಸುಮಾರು ಒಂದು ಹತ್ತು ಕ್ಷೇತ್ರಗಳು, ಅದು ಬೀದರ್ ಆಗಿರ್ಬೋದು, ಅಲ್ಲಿ ಉಮೇಶ್ ಯಾದವ್ ಕಲಬುರಗಿನಲ್ಲಿ ಈ ಹಿಂದೆ ಖರ್ಗೆ ಅವರ ವಿರುದ್ಧ ಜಯ ಸಾಧಿಸಿದ್ರು. ಅಲ್ಲಿ ಖರ್ಗೆ ಅವರನ್ನು ಸೋಲಿಸ್ಬೇಕು ಅಂತೇಳಿ BJPಯ ಎಲ್ಲಾ ಮಿಷನರಿಗಳು ಸಹ ಅಲ್ಲಿ ಕೆಲಸ ಮಾಡಿದ್ದು ಗೊತ್ತಿರ್ತಕ್ಕಂಥ ವಿಷಯನೇ. ಆದ್ರೆ ಉಮೇಶ್ ಅವರು ಈಗ ಅವರು ಕಣಕ್ಕೆ ಇಳಿಯೋದಕ್ಕಿಂತ ಅವರ ಅಳಿಯನಿಗೆ ಅವರು ಟಿಕೆಟ್ ಕೇಳ್ತಾ ಇದ್ದಾರೆ, ನನಗೆ ಬೇಡ, ನನ್ನ ಅಳಿಯನಿಗೆ ಕೊಡಿ ಅಂತೇಳಿ. ಹಾಗಾಗಿ ಅವರು ಅಲ್ಲಿ ನಿಲ್ತಾರ ಅಥವಾ ಅಲ್ಲೂ ಸಹ ಹಾಲಿ ಸಂಸದರಿಗೆ ಟಿಕೆಟ್ ತಪ್ಪುತ್ತಾ ಅನ್ನುವಂಥ ಚರ್ಚೆ ಶುರುವಾಗಿದೆ. ಹಾಗಾಗಿ ಎರಡನೇ ಪಟ್ಟಿ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಘೋಷಣೆ ಆಗುವ ಸಾಧ್ಯತೆ ಇದೆ. ಸರಿಸುಮಾರು ಒಂದು ಹತ್ತು ಜನ ಹಾಲಿ ಸಂಸದರಿಗೆ, BJP ಹಾಲಿ ಸಂಸದರಿಗೆ ಟಿಕೆಟ್ ತಪ್ಪುವ ನಿರೀಕ್ಷೆ ಇದೆ. ಮತ್ತೆ ಇದ್ರ ಜೊತೆಗೆ ನಾವು ಇನ್ನೊಂದು ಯೋಚನೆ ಮಾಡ್ಬೇಕಾಗಿರೋದು, ಜೆಡಿಎಸ್ಗೆ ಮೂರು ಸ್ಥಾನಗಳನ್ನ ಕೊಡ್ತೇವೆ ಅಂತ ಹೇಳಿದ್ದಾರೆ. ಹಾಗಾಗಿ ಮೂರು ಸ್ಥಾನಗಳಲ್ಲಿ ಒಂದು ಮಂಡ್ಯ, ಅಲ್ಲಿ ಪಕ್ಷೇತರ ಸಂಸದೆ ಸುಮಲತಾ ಇದ್ದಾರೆ, ಅದು ಮಂಡ್ಯ ಜೆಡಿಎಸ್ಗೆ ಹೋಗುತ್ತೆ. ಇನ್ನು ಹಾಸನ ಜೆಡಿಎಸ್ ರೆಪ್ರೆಸೆಂಟ್ ಮಾಡ್ತಿರ್ತಕ್ಕಂಥ ಕ್ಷೇತ್ರ. ಇನ್ನು ಕೋಲಾರದಲ್ಲಿ ಮುನಿಯಪ್ಪ ಇದ್ದಾರೆ, ಅದನ್ನ ಜೆಡಿಎಸ್ ಗೆ ಬಿಟ್ಕೊಡ್ತಾರೆ. ಹಾಗಾಗಿ ಅಲ್ಲೂ ಸಹ ಟಿಕೆಟ್ ಸಿಗುವ ಸಾಧ್ಯತೆ ಕಡಿಮೆನೆ. ಇನ್ನು ತುಮಕೂರಿನಲ್ಲಿ ಒಂದು ಚರ್ಚೆ ಇದೆ. ತುಮಕೂರಿನಲ್ಲಿ ಸೋಮಣ್ಣ ಅವ್ರು ನಿಲ್ಲಿಸ್ಬೇಕು ಅಂತೇಳಿ ವರಿಷ್ಠರ ಒಲವು ಇದ್ದಂಗೆ ಕಾಣುತ್ತೆ, ಮತ್ತೆ ದೇವೇಗೌಡರು ಸಹ ಆಶೀರ್ವಾದ ಮಾಡ್ ಮಾಡಿರೋ ರೀತಿಯಲ್ಲಿ ಕಾಣುತ್ತೆ. ಆದ್ರೆ ಸೋಮಣ್ಣ ಅವರು ಬಿಜೆಪಿಯ ಅಭ್ಯರ್ಥಿಯಾಗಿ ನಿಲ್ತಾರ ಅಥವಾ ಜೆಡಿಎಸ್ ಅಭ್ಯರ್ಥಿಯಾಗಿ ನಿಲ್ತಾರ ಅನ್ನೋದು ಇಲ್ಲಿರ್ತಕ್ಕಂಥ ಪ್ರಶ್ನೆ. ಇನ್ನು ಮೈಸೂರಿನಲ್ಲೂ ಸಹ ಅದೇ ತರದ ಚರ್ಚೆ ಇದೆ. ಪ್ರತಾಪ್ ಸಿಂಹ ಅವರು ಪ್ರತಾಪ್ ಸಿಂಹ ಅವ್ರು ನಿಲ್ತಾರ ಅಥವಾ ಬೇರೆ ಅಭ್ಯರ್ಥಿ ನಿಲ್ಲಿಸ್ತಾರ? ಅಲ್ಲಿ ಬಿಜೆಪಿ ಅಭ್ಯರ್ಥಿ ಜೆಡಿಎಸ್ ಟಿಕೆಟ್ ಅಲ್ಲಿ ನಿಲ್ತಾರ ಅಥವಾ ಜೆಡಿಎಸ್ ಅಭ್ಯರ್ಥಿ ಬಿಜೆಪಿ ಟಿಕೆಟ್ ಅಲ್ಲಿ ನಿಲ್ತಾರ? ಇವೆರಡು ಕ್ಷೇತ್ರಗಳು ತುಮಕೂರು ಮತ್ತೆ ಮೈಸೂರು. ಇಲ್ಲೂ ಸಹ ಹಾಲಿ ಸಂಸದರ ಬದಲಾವಣೆ ಸಾಧ್ಯತೆ ಕಾಣ್ತಾ ಇದೆ. ಯಾಕಂದ್ರೆ ಮೈಸೂರು ಜೆಡಿಎಸ್ ಪಟ್ಟಿಡಿದಿದೆ, ತುಮಕೂರು ಸಹ ಜೆಡಿಎಸ್ ಪಟ್ಟಿಡಿದೆ. ಕೊನೆಗೆ ಐದು ಕ್ಷೇತ್ರಗಳಲ್ಲಿ ಮೂರಕ್ಕೆ ಮೇಲ್ನೋಟಕ್ಕೆ ಒಪ್ಪಿಗೆ ಸಿಕ್ಕಿರೋ ಕಾಣುತ್ತೆ, ಇನ್ನೆರಡು ಕ್ಷೇತ್ರಗಳಲ್ಲಿ ಹೇಗೆ ಅಂತ. ಹಾಗಾಗಿ ಬಿಜೆಪಿಯ ಹಾಲಿ ಸಂಸದರೇನಿದ್ದಾರೆ ಇಪ್ಪತ್ತೈದು ಜನ, ಇಪ್ಪತ್ತೈದು ಜನದಲ್ಲಿ ಸರಿಸುಮಾರು ಒಂದು ಹತ್ತು ಜನಕ್ಕೆ ಟಿಕೆಟ್ ತಪ್ಪುವ ಸಾಧ್ಯತೆ ಇದೆ. ಆದ್ರೆ ಅಂತಿಮವಾಗಿ ಪಟ್ಟಿ ಬಿಡುಗಡೆ ಆದ ನಂತರ ಇನ್ನು ಕೆಲವೇ ಗಂಟೆಗಳು ಬಾಕಿ ಇದೆ ಅನ್ಸುತ್ತೆ. ಯಾಕಂದ್ರೆ ತರ ಬೇಗನೆ ಬಿಡುಗಡೆ ಮಾಡಬೇಕು, ಶೀಘ್ರದಲ್ಲೇ ನಾವು ಪಟ್ಟಿ ಬಿಡುಗಡೆ ಮಾಡ್ಬೇಕು ಅನ್ನೋ ತರಾತುರಲ್ಲಿ ಬಿಜೆಪಿ ಇದೆ. ಅದಕ್ಕಿಂತ ಮುಂಚೆ, ಎಲ್ಲರಿಗಿಂತ ಮುಂಚೆ ನಾವು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ರೆ ಒಂದು ಮಾನಸಿಕವಾಗಿ ಒಂದು ಯಾವುದೇ ರಾಜಕೀಯ ಪಕ್ಷಕ್ಕೆ ಮೈಲೇಜ್ ಸಿಗುತ್ತೆ. ಅಂದ್ರೆ ಅಭ್ಯರ್ಥಿಗಳು ಇಲ್ಲ ಅನ್ನುವಂತ ವಿರೋಧ ಪಕ್ಷಗಳ ಟೀಕೆ ಏನಿದೆ ಅದನ್ನ ತಪ್ಪಿಸುವಂತ, ಅವರ ಬಾಯಿ ಮುಚ್ಚಿಸುವಂತ ಒಂದು ತಂತ್ರವಾಗಿ ಬೇಗನೆ ಟಿಕೆಟ್ ಅನ್ನ ಘೋಷಣೆ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ ಕರ್ನಾ ಎರಡನೇ ಪಟ್ಟಿಯಲ್ಲಿ ಕರ್ನಾಟಕದ ಹಲವು ಕ್ಷೇತ್ರಗಳ ಹೆಸರಿರೋದಂತೂ ಖಚಿತ. ಯಾ ಹತ್ತು ಅಂತ ಇರ್ಬೋದು, ಆದ್ರೆ ಇದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಅನ್ನೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ ನಯನ.
ಓಕೆ, ಇದೀಗ ಹತ್ತಕ್ಕೂ ಹೆಚ್ಚು ಕ್ಷೇತ್ರಗಳಿಗೆ ಹೊಸ ಮುಖಗಳನ್ನ ಪರಿಚಯಿಸೋದಕ್ಕೆ ಬಿಜೆಪಿ ಮುಂದಾಗಿದೆ ಅನ್ನುವಂಥದ್ದು ಬಿಜೆಪಿ ಮೂಲಗಳಿಂದಲೇ ತಿಳಿದು ಬರ್ತಾ ಇದೆ. ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಈ ತಂತ್ರವನ್ನ ಬಿಜೆಪಿ ಅನುಸರಿಸಿತ್ತು, ಅದರಲ್ಲಿ ಬಿಜೆಪಿಗೆ ವರ್ಕೌಟ್ ಆಗಿರ್ಲಿಲ್ಲ. ಇದೀಗ ಲೋಕಸಭೆ ಚುನಾವಣೆಯಲ್ಲಿ ಇದು ವರ್ಕೌಟ್ ಆಗ್ಬಹುದು ಅಂತ ಅನ್ಸುತ್ತಾ?
ಹೊಸ ಮುಖಗಳಿಗೆ ಅವಕಾಶ ಅನ್ನೋದು ಒಂದ್ ರೀತಿ ಹಗ್ಗದ ಮೇಲಿನ ನಡಿಗೆ, ತಂತಿಯ ಮೇಲಿನ ನಡಿಗೆ ಅಂತಾನೆ ಹೇಳ್ಬೋದು. ಅದು ಹೊಸ ಮುಖಗಳನ್ನ ನಾವು ಯಾವುದೇ ಒಂದು ರಾಜಕೀಯ ಪಕ್ಷ ಕಣಕ್ಕಿಳಿಸುತ್ತೆ ಅಂತಂದ್ರೆ ಅವರ ಕ್ಯಾಲಿಬರ್ ನೋಡುತ್ತೆ, ಅವರ ಗೆಲ್ಲುವ ಸಾಮರ್ಥ್ಯ ನೋಡುತ್ತೆ, ಮತ್ತೆ ಜನರ ಜನರನ್ನ ತಮ್ಮ ಕಡೆ ಪಕ್ಷದ ಕಡೆ ಒಲಿಸುವಂತ ಸಾಮರ್ಥ್ಯನ ನೋಡುತ್ತೆ. ಅದು ಪಾಸಿಟಿವ್ ಆಗ್ಬೋದು, ನೆಗೆಟಿವ್ ಆಗ್ಬೋದು. ಈ ಹಿಂದೆ ಲೋಕಸಭೆ ಚುನಾವಣೆಯಲ್ಲಿ ಹಲವು ಹೊಸ ಮುಖಗಳನ್ನ ಬಿಜೆಪಿ ಕಣಕ್ಕಿಳಿಸಿತ್ತು. ಮೈಸೂರಿನಲ್ಲಿ ಈಗ ಹತ್ತು ವರ್ಷದ ಹಿಂದೆ ನಡೆದಂತ ಚುನಾವಣೆಯಲ್ಲಿ ಪ್ರತಾಪ್ ಸಿಂಹ ಹೊಸ ಮುಖವಾಗಿ ಬಂದ್ರು, ಅವರು ಮೈಸೂರಲ್ಲಿ ಗೆದ್ರು. ತೇಜಸ್ವಿ ಸೂರ್ಯ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಹೊಸ ಮುಖವಾಗಿ ಬಂದ್ರು, ಗೆದ್ರು. ಕಲಬುರಗಿನಲ್ಲೂ ಹಾಗೆ ಆಯ್ತು. ಹಲವು ಹೊಸ ಮುಖಗಳು ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತ ಚುನಾವಣೆಯಲ್ಲಿ, ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಪಾಸಿಟಿವ್ ಆಗಿತ್ತು. ಆದ್ರೆ ಇದೇ ತಂತ್ರಗಾರಿಕೆ ವಿಧಾನಸಭೆ ಚುನಾವಣೆಯಲ್ಲಿ ವರ್ಕೌಟ್ ಆಗ್ಲಿಲ್ಲ ಅನ್ನೋದು ಸತ್ಯನೇ. ಯಾಕಂದ್ರೆ ಕಾಂಗ್ರೆಸ್ನ ಅಲೆ ಇತ್ತು, ಮತ್ತೆ ಬಿಜೆಪಿಗೆ ಆಡಳಿತ ವಿರೋಧಿ ಅಲೆ ಇತ್ತು, ಬೇರೆ ಬೇರೆ ಫ್ಯಾಕ್ಟರಿಗಳೆಲ್ಲ ಕೆಲಸ ಮಾಡಿದ್ವು. ಹಾಗಾಗಿ ಹೊಸಬರಿಗೆ ಅಲ್ಲಿ ಅಂತ ಸಕ್ಸಸ್ ಸಿಗ್ಲಿಲ್ಲ. ಆದ್ರೆ ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ BJP ಹೊಸ ಮುಖಗಳನ್ನ ಕಣಕ್ಕಿಳಿಸಿ ಗೆದ್ದಂತ ಉದಾಹರಣೆಗಳು ಸಾಕಷ್ಟಿದೆ. ಹಾಗಾಗಿ ಹೊಸ ಮುಖಗಳನ್ನ ತರಬೇಕು ಅನ್ನುವಂತ BJP ತಂತ್ರಗಾರಿಕೆ ಏನಿದೆ, ಇದು ಎರಡು ರೀತಿಯಲ್ಲಿ ಕೆಲಸ ಮಾಡುತ್ತೆ. ಒಂದು, ಹಾಲಿ ಯಾರಿದ್ದಾರೆ ಅಲ್ಲಿ ಸಂಸದರು ಅವರಿಗೆ ಇರ್ತಕ್ಕಂಥ ಆಡಳಿತ ವಿರೋಧಿ ಅಲೆಯನ್ನ ಬಗ್ಗು ಬಡಿಯೋದು. ಎರಡನೇದು, ಆ ಹೊಸ ಮುಖ, ಒಂದು ಅನಿರೀಕ್ಷಿತ ಅಭ್ಯರ್ಥಿ, ಅವರ ಸಾಮರ್ಥ್ಯವನ್ನು ಆಧರಿಸಿ ಹೆಚ್ಚುವರಿ ಮತಗಳನ್ನ ಪಡೆಯೋದು. ಈ ಎರಡೂ ಸಾಧ್ಯತೆ ಅಲ್ಲಲಿಕ್ಕಾಗೋದಿಲ್ಲ. ಹಾಗಾಗಿ ಲೋಕಸಭೆ ಚುನಾವಣೆಯಲ್ಲಿ ಈ ಹಿಂದೆ ಸಕ್ಸಸ್ ಹೊಸ ಮುಖಗಳನ್ನ ಕಣಕ್ಕಿಳಿಸಿ ಸಕ್ಸಸ್ ಆದಂತ BJP ಈ ಬಾರಿಯೂ ಮತ್ತೆ ಅದೇ ರೀತಿ ಯೋಚನೆ ಮಾಡ್ತಾ ಇರೋದ್ರಲ್ಲಿ ಏನು ಆಶ್ಚರ್ಯ ಇಲ್ಲ ಅನ್ಸುತ್ತೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.